ಇದು ಹೈಟ್ ಬರೀ ಹಾಕೋದಾದ್ರೆ ಮತ್ತೆ ಆಗಲ್ಲ.
ಅದೇ ಮ್ಯಾಲೆ ನೀರು ಬರ್ತದೆ ಸರ್, ಅದು ಬೆಡ್ ಹಾಕಿದ್ರೆ ಚೆನ್ನಾಗಿ ಕೆಳಗಡೆ ಪೂರ ಮಾಡ್ಬೇಕಂತ ಕೆಳಗಡೆ ಬೆಡ್ ಬರೀ
ನೀರಾವರಿ ಗೇಟ್ ನೀರೆಲ್ಲ ಇಲ್ಲೇ ಬರುತ್ತೆ, ಕಂಟಿನ್ಯೂ. ಅದಕ್ಕಾಗಿ ದಯಮಾಡಿ ಇದಕ್ಕೆ ವಾಲ್ ಕಟ್ಟಿ ಸರ್. ಅದ್ರ ಮೇಲೆ ಒಂದು ಸ್ವಲ್ಪ ಬೆಡ್ ಹಾಕೋದು ಮೂರು
ಮಣ್ಣು ಹಾಕಿದ್ರ
ಆಮೇಲೆ ನಿಮ್ಮ ಪೈಪ್ಗಳು ಕೂಡ ಹೋಗ್ಬಿಡ್ತಾವೆ.
ಈಗ ನಾವು ನಾವು ಏನ್ ಹೇಳಿದ್ವಿ ಅಂದ್ರೆ, ತಾತ್ಕಾಲಿಕವಾಗಿ ಮೂರು ತಿಂಗಳು ಡಿಸೆಂಬರ್ ತನಕ ಆಗ ಅಂತಂದ್ರೆ ಸಾಹೇಬ್ರು ಈಗಾಗಲೇ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ.
ಒಂದು ಜನರಿಗೆ ಓಡಾಡಕ್ಕೆ ತೊಂದರೆ ಆಗದಿರುವಂತ ಒಂದು ಕಾಮಗಾರಿಯನ್ನು ಸಹಿತ ಪ್ರಾರಂಭಿಸಿದ್ದಾರೆ. ತದನಂತರ ಮತ್ತೆ ಸರ್ಕಾರಕ್ಕೂ ಸಹಿತ ಮೊನ್ನೆ ಆದ ಘಟನೆಯನ್ನು ಗಮನಕ್ಕೆ ತಂದಾಗ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂತ ಎರಡೂವರೆ ಕೋಟಿ ರೂಪಾಯಿ ಪರ್ಮನೆಂಟ್ ಆಗಿ ನಮಗೇನು ಬ್ರಿಡ್ಜ್ ಆಗಬೇಕು, ಅದನ್ನು ಸ್ಯಾಂಕ್ಷನ್ ಮಾಡಿ ಕೊಡ್ತೀವಿ ಅನ್ನುವಂತ ಒಂದು ಆಶ್ವಾಸನೆಯನ್ನು ಕೊಟ್ಟಾರ ಮತ್ತು ಮಾಡ್ತಾರೆ ಅನ್ನೋದು ಸಹಿತ ನಂಬಿಕೆನೂ ಸಹಿತ ನನಗಿದೆ. ಬಹುಶಃ ಇನ್ನೊಂದು ಎರಡು ಮೂರು ದಿನದಲ್ಲಿ ಆದೇಶ ಬರ್ಬೋದು ಅನ್ನೋ ನಂಬಿಕೆ ನನಗಿದೆ. ಈಗ ಈ ನಮ್ಮ ಓಡಾಡ್ಲಿಕ್ಕೆ ಪರ್ಮನೆಂಟ್ ಆಗಿ ಏನೋ ನಾವು ಬ್ರಿಡ್ಜ್ ಕಟ್ಟಬೇಕು, ಅದಕ್ಕೆ ಏನೇನು ಪ್ರೊಸೆಸ್ ಇದೆ, ಈ ಟೆಂಡರ್ ಕರೆಯೋದಾಗಿರ್ಬೋದು, ಅವೆಲ್ಲವೂ ಸಹಿತ ಆ ಪ್ರೊಸೆಸ್ ಮಾಡ್ಲಿಕ್ಕೆ ನಮಗೆ ಮಿನಿಮಮ್ ಒಂದು ಎರಡು ತಿಂಗಳ ಬೇಕು. ಅದರೊಳಗೆ ನಾವು ಟೆಂಪ್ರರಿ ಏನ್ ನಾವೆಲ್ಲ ಪೈಪ್ಗಳು ತಂದಿದ್ವಿ, ಅದನ್ನ ಹಾಕಿ ಜನರಿಗೆ ಏನು ತೊಂದರೆ ಆಗುವ ರೀತಿಯಲ್ಲಿ ಕಾಮಗಾರಿನ ಪ್ರಾರಂಭಿಸಿದ್ವಿ. ಇನ್ನೊಂದು ವಾರದಲ್ಲಿ ಇಲ್ಲ ಜನರಿಗೆ ಹೋಗ್ಲಿಕ್ಕೆ ಸುಗಮವಾಗಿ ಸಾಗ್ಲಿಕ್ಕೆ ಅನುಕೂಲ ಆಗುವಂತ ಒಂದು ಸಣ್ಣ ಪ್ರಮಾಣದ ಒಂದು ಬ್ರಿಡ್ಜ್ ಅನ್ನು ಸಹಿತ ಈಗ ಟೆಂಪ್ರರಿ ಕಟ್ತಾ ಇದ್ದೀವಿ. ಮುಂದೆ ಇನ್ನೂ ಎರಡು ಮೂರು ತಿಂಗಳಲ್ಲಿ ಈ ಹೊಸ ಬ್ರಿಡ್ಜ್ ಆಗ್ಬೇಕು ಅನ್ನೋದೇನಿದೆ, ಪರ್ಮನೆಂಟ್ ಆಗಿ ಒಂದು ಒಳ್ಳೆಯ ಬ್ರಿಡ್ಜ್ ಅನ್ನು ಮಾಡಿಕೊಡುವಂಥದ್ದು ಎರಡೂವರೆ ಮೂರು ಕೋಟಿ ರೂಪಾಯಿ ಅನುದಾನದಲ್ಲಿ ಮಾಡಿಕೊಡುವಂತ ಕೆಲಸನೂ ಸಹಿತ ಪ್ರಾರಂಭವಾಗ್ತದ. ಮತ್ತು ಇದಕ್ಕೆಲ್ಲರೂ ದಯವಿಟ್ಟು ಏನು ಬಂದ್ ಮಾಡಿದ್ದೀವಿ, ಎಲ್ಲಾ ಜನರಿಗೂ ವಿನಂತಿ ಮಾಡ್ಕೊಳ್ಳೋದಷ್ಟೇ, ದಯವಿಟ್ಟು ಸರ್ಕಾರ ಕೊಡಿ ಕೆಲಸ ಆಗುವವರೆಗೂ, ಮತ್ತೆ ಇದ್ರ ಮಧ್ಯದಲ್ಲಿ ಅಡ್ಡಾಡಬೇಡಿ, ಅಡ್ಡಾಡೋದ್ರಿಂದ ಮತ್ತೆ ತೊಂದರೆ ಆಗುವಂತ ಚಾನ್ಸಸ್ ಇದೆ. ಹಾಗಾಗಿ ದಯವಿಟ್ಟು ಒಂದು ಒಂದೊಂದು ವಾರ ನಮ್ಗೆ ಅವಕಾಶ ಮಾಡಿಕೊಡಿ, ತದನಂತರ ನೀವು ಓಡಾಡ್ರಂತ. ಈಗ ಆಲ್ರೆಡಿ ಬೈಕ್ ಓಡಾಡ್ತಾ ಇದ್ದೀರಿ, ಮತ್ತೆ ತೊಂದರೆ ಆದ್ರೆ ಜೀವ ಹಾನಿ ಆಗೋದು ಬೇಡ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಆದಷ್ಟು ಬೇಗನೆ ಈ ಕಾಮಗಾರಿ ಮುಗಿಲಿ ಮತ್ತೆ ಮುಂದಿನ ಕಾಮಗಾರಿನೂ ಸಹಿತ ಪ್ರಾರಂಭವಾಗ್ತದೆ ಅಂತ ಹೇಳಿ ಈ ಮೂಲಕ ಹೇಳಲು ಇಚ್ಛೆ ಪಡ್ತೇನೆ.
ಇದು ಭಾಳ ವರ್ಷದ ಸಮಸ್ಯೆ ಸರ್. ಇಲ್ಲಿ ಸಾಕಷ್ಟು ಎಲ್ಲರೂ ಹೇಳಿದ್ರು ಹೋಗಿದ್ರು. ಬಟ್ ನೀವು ಏನೋ ಈ ಇನ್ಸಿಡೆಂಟ್ ಆಯ್ತು, ಅದಾದ ಕೂಡಲೇ ಬಂದು ಈ ತುರ್ತಾಗಿ ಕಾಮಗಾರಿ ಪ್ರಾರಂಭ ಆಗಿದ್ದು ಈ ಭಾಗದ ಜನರಿಗೆ ಬಹಳ ಒಂದು ಅನುಕೂಲ ಆಗೋ ರೀತಿಯಲ್ಲಿ ಈಗ ಇಲ್ಲಿ ಖುಷಿ ಆಗ್ತೈತೆ ಸರ್. ಆದಷ್ಟು ಬೇಗನೆ ಈ ಕಾಮಗಾರಿ ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ಬ್ರಿಡ್ಜ್ ಕೂಡ ಆದ್ರೆ ಇನ್ನೂ ಅನುಕೂಲ ಆಗುತ್ತೆ ಸರ್.
ಧನ್ಯವಾದ.
ತಾವು ಈಗ ಒಂದು ಕಾರ್ಯ ಈಗ ಎಲ್ಲಾ ಜನರಿಗೆ ಇಲ್ಲಿ ಒಳ್ಳೇದು ಅನ್ಸುತ್ತೆ ಈಗ ಏನು ನೀವು ಮಾಡಿರ್ತಕ್ಕಂಥ ಕಾರ್ಯ
ಹೌದು, ಯಾಕಂದ್ರೆ ಜೀವ ಹಾನಿ ಆಗೋದು, ಜೀವನ ಜೀವ ಹಾನಿ ಆಗ್ಬಾರ್ದು ಅಷ್ಟೇ. ಯಾಕಂದ್ರೆ ಅವತ್ತಾದಂತ ಘಟನೆ ಯಾರಿಗಾದ್ರೂ ಅಷ್ಟೇ.
ಅದೇ.
ಆದ್ರೆ ಅವತ್ತಾದಂತ ಘಟನೆ ಮತ್ತೆ ಮರುಕಳಿಸಬಾರ್ದು ಅನ್ನೋದಷ್ಟೇ. ಅವತ್ತು ನಾನು ಸಹಿತ ಇದ್ರ ಹಿಂದೆ ಹದಿನೈದು ದಿನದಿಂದ ನಾನು ಇಲ್ಲಿ ಹೋಗಿದ್ದೆ. ಹೆಸರೂರಿಗೆ ಹೋಗೋ ಮುಂದೆ ನಾನು ನೋಡಿ ಅವತ್ತೊಂದು ಟ್ರ್ಯಾಕ್ಟರ್ ನಿಂತಿತ್ತು. ಅವತ್ತೇ ನಾನು ಸ್ವತಃ ನಾನೇ ಫೋನ್ ಮಾಡಿ ಹೇಳಿದ್ದೀನಿ, ಯಾಕೋ ನೀರು ಜಾಸ್ತಿ ಬರ್ತಿದೆ, ಅದನ್ನ ಸ್ವಲ್ಪ ಆದಷ್ಟು ಬೇಗನೆ ಕ್ರಮ ತಗೊಳ್ರಿ ಅಂತೇಳಿ. ಈ ಕ್ರಮ ತಗೊಳ್ಳೋದ್ರಾಗ ಇದ್ವಿ, ಅಷ್ಟೊತ್ತಿಗೆ ಇದು ಆಗಿದೆ ನಮ್ಗೆ. ಯಾಕಂದ್ರೆ ಸಿ ಎ ಆಫೀಸಿಂದ ಈ ದುಡ್ಡು ರಿಲೀಸ್ ಆಗೋದು ಅದೆಲ್ಲ ಆಗ್ಬೇಕಾಗಿತ್ತು. ಆದ್ರೆ ಅಷ್ಟರೊಳಗೆ ಆ ಘಟನೆ ಆಗಿದೆ. ಬಟ್ ಪರ್ಮನೆಂಟ್ ಆಗಿನೂ ಸಹಿತ ಒಂದ್ ಎರಡು ಒಂದ್ ಮೂರ್ ಮೂರುವರೆ ತಿಂಗಳಲ್ಲಿ ಕೆಲಸನೂ ಸಹಿತ ಪ್ರಾರಂಭಿಸುವಂತ ಮಾಡ್ತೀವಿ.